ಕೊನೆಯ ಓವರ್ನಲ್ಲಿ ದೊಡ್ಡ ಹೈಡ್ರಾಮಾ. ಗೆಲ್ಲುವ ಪಂದ್ಯವನ್ನು ಸೋತ ಗುಜರಾತ್ ಜಯಂಟ್ಸ್. ಪಂಜಾಬ್ ಕಿಂಗ್ಸ್ ಮೊದಲು ಬ್ಯಾಟಿಂಗ್ ಮಾಡಿ ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಶ್ರೇಯಸ್ ಅಯ್ಯರ್ ಬ್ಯಾಟಿಂದ ನೈಂಟಿ ಸೆವೆನ್ ರನ್ಸ್ ಕೂಡ ಬರುತ್ತೆ. ನಾಯಕನ ಆಟ ನೋಡೋದಕ್ಕಂತೂ ಚಂದ. ಕೊನೆಗೆ ಫಿನಿಶು ಕೂಡ ಮಾಡ್ತಾರೆ ಶಶಾಂಕ್ ಸಿಂಗ್ ಅವರು. ಉತ್ತರವಾಗಿ ಜಿ ಟಿ ತಂಡ ಸಖತ್ತಾಗಿ ಆಡಬೇಕಾಗಿತ್ತು, ಆದರೆ ಕೊನೆಯಲ್ಲಿ ಮುಗ್ಗರಿಸಿ ಬಿದ್ದಿದೆ. ಸೋತೋಗಿದ್ದು ಇದೇ ಕಾರಣಕ್ಕಾಗಿ. ಫಸ್ಟು ಪಂಜಾಬ್ ಬ್ಯಾಟಿಂಗ್ ಆಡಿದಾಗ ಟೂ ಫಾರ್ಟಿ ತ್ರೀ ಹೊಡಿತಾರೆ. ಹೈಯೆಸ್ಟ್ ಸ್ಕೋರ್ ಅಂತಲೇ ಹೇಳ್ಬೋದು ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಇದು. ಶ್ರೇಯಸ್ ಅಯ್ಯರ್ ನೈಂಟಿ ಸೆವೆನ್, ಆರ್ಯ ಫಾರ್ಟಿ ಸೆವೆನ್, ಶಶಾಂಕ್ ಸಿಂಗ್ ಹದಿನಾರು ಬಾಲ್ ನಲವತ್ನಾಲ್ಕು. ಇದು ಚೇಂಜ್ ಮಾಡುತ್ತೆ. ಸಾಯಿ ಕಿಶೋರ್ ಮೂರು ವಿಕೆಟು, ರಬಾಡಾ ಒಂದು ವಿಕೆಟು, ರಶೀದ್ ಖಾನ್ ಒಂದು ವಿಕೆಟು. ಗುಜರಾತ್ ಟೈಟನ್ಸ್ ಉತ್ತರವಾಗಿ ಸಖತ್ತಾಗಿ ಆಡ್ತಿರ್ತಾರೆ. ಸೊ ಸಾಯಿ ಸುದರ್ಶನ್ ಸೆವೆಂಟಿ ಫೋರ್ ಹೊಡಿತಾರೆ. ಬಟ್ಲರು ಡೀಸೆಂಟಾಗಿ ಆಡ್ತಾರೆ. ಶರ್ಫೈನ್ ರದರ್ಫುಡ್, ಬಟ್ಲರ್ ಇಬ್ಬರೂ ಕೂಡ ಪಂದ್ಯವನ್ನು ಫಿನಿಶ್ ಮಾಡಿಬಿಡ್ಬೋದಾಗಿತ್ತು, ಆದರೆ ಅಲ್ಲಿ ಮಿಸ್ಟೇಕ್ ಆಗುತ್ತೆ. ಸೂಪರಾಗಿ ಬೌಲಿಂಗ್ ಮಾಡಿದ್ದು ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು. ಲಾಸ್ಟ್ ತ್ರೀ ಓವರ್ಸ್ ಅಂತೂ ಸೂಪರಾಗಿ ಬೌಲಿಂಗ್ ಮಾಡಿ ಪಂದ್ಯವನ್ನು ಗೆಲ್ಲಿಸ್ತಾರೆ. ಗುಜರಾತ್ ಸೋಲಿಗೆ ಕಾರಣ ವೈಶಾಖ್ ಅವರ ಬೌಲಿಂಗ್ ಅಂತ ಹೇಳ್ತೀನಿ. ಡೆತ್ ಸ್ಪೆಷಲಿಸ್ಟ್ ಆಗಿ ಪ್ರೂವನ್ ಆಗಿದ್ದಾರೆ, ಪ್ರೂವನ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಸೂಪರಾಗಿ ಆಡಿದಂಥ ಪಂಜಾಬ್ ಕಿಂಗ್ಸ್ ತಂಡ ಗೆದ್ದಿದೆ. ಗೆಲುವಿಗೆ ಕಾರಣ ಶ್ರೇಯಸ್ ಅಯ್ಯರ್ ಅವರ ನೈಂಟಿ ಸೆವೆನ್. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹೆವಿ ವಿಡಿಯೋಸ್ ಕೊಡ್ತಾ ಇರ್ತೀನಿ.